ಇವತ್ತು ನಮ್ಮೊಂದಿಗೆ ಬಿಜೆಪಿ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ಟಿ ಡಿ ಮೇಘರಾಜ್ ಅವರು ಅವರಿದ್ದಾರೆ. ಮೇಘರಾಜ್ ಅವರೇ, ಬಿಜೆಪಿ ಪಕ್ಷದ ಲೋಕಸಭಾ ಅಭ್ಯರ್ಥಿ ಶಿವಮೊಗ್ಗ ಕ್ಷೇತ್ರಕ್ಕೆ ಬಿ ವೈ ರಾಘವೇಂದ್ರ ಅವರು, ಅವರ ಗೆಲುವಿನ ವಾತಾವರಣ ಹೇಗಿದೆ?
ಇದೊಂದು ಪ್ರಜಾಪ್ರಭುತ್ವದ ಹಬ್ಬ. ಬಿ ಜೆ ಪಿ ಕಾರ್ಯಕರ್ತರ ಪರಿಶ್ರಮ, ನಮ್ಮ ಅಭ್ಯರ್ಥಿ, ನಮ್ಮ ಸಂಸದ ಬಿ ವೈ ರಾಘವೇಂದ್ರರವರ ಸಾಧನೆ, ನರೇಂದ್ರ ಮೋದಿಯವರ ನೇತೃತ್ವ ಒಟ್ಟಾರೆಯಾಗಿ ಈ ಹಬ್ಬದ ವಾತಾವರಣಕ್ಕೆ ಮೆರುಗನ್ನು ನೀಡಿದೆ. ಕಾರ್ಯಕರ್ತರ ಪರಿಶ್ರಮದಿಂದಾಗಿ ಎಲ್ಲ ಮತದಾರರನ್ನು ಅತ್ಯಂತ ಗೌರವ ಅಭಿಮಾನದಿಂದ ಮತವನ್ನು ಯಾಚನೆ ಮಾಡ್ತಕ್ಕಂಥ ಕೆಲಸವನ್ನು ಬಿ ಜೆ ಪಿಯ ಕಾರ್ಯಕರ್ತರು ಮಾಡಿದ್ದಾರೆ. ಮತದಾರರು ಕ್ಷೇತ್ರದಲ್ಲಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ, ದೇಶದಲ್ಲಾಗಿರ್ತಕ್ಕಂಥ ಸುಧಾರಣೆ ಮತ್ತು ನರೇಂದ್ರ ಮೋದಿಯವರ ನೇತೃತ್ವದಿಂದಾಗಿ ಅತ್ಯಂತ ಅಭಿಮಾನದಿಂದ ಈ ಪ್ರಜಾತಂತ್ರದ ಹಬ್ಬದಲ್ಲಿ ಸನ್ಮಾನ್ಯ ಬಿ ವೈ ರಾಘವೇಂದ್ರರವರನ್ನು ಮತ್ತೊಮ್ಮೆ ಮೋದಿಯವರನ್ನು ಪ್ರಧಾನಿಯನ್ನಾಗಿಸಲಿಕ್ಕೆ ಶಿವಮೊಗ್ಗ ಜಿಲ್ಲೆಯ ಪ್ರತಿ ಪ್ರತಿನಿಧಿಯನ್ನಾಗಿ ಕಳಿಸ್ಕೊಡ್ಲಿಕ್ಕೆ ತುದಿಗಾಲಲ್ಲೇ ನಿಂತಿದ್ದಾರೆ. ಆ ಎಲ್ಲ ವಾತಾವರಣವನ್ನು ನಾವು ಕಾಣ್ತಾ ಇದ್ದೇವೆ. ಹಬ್ಬದ ಸಡಗರದ ವಾತಾವರಣ ಮನೆ ಮಾಡಿದೆ. ಕ್ಷಣಗಣನೆ ಆರಂಭವಾಗಿದೆ ಮತದಾನಕ್ಕೆ. ನಿಶ್ಚಿತವಾಗಿ ಮೂರು ಲಕ್ಷಕ್ಕಿಂತ ಹೆಚ್ಚು ಅಂತರದಲ್ಲಿ ಸನ್ಮಾನ್ಯ ಬಿ ವೈ ರಾಘವೇಂದ್ರ ಅವರು ಗೆಲ್ತಾರೆ. ಈ ರಾಜ್ಯಕ್ಕೆ ಕೇಂದ್ರದ ಮಂತ್ರಿಯಾಗಿ ಬರಲಿ ಅಂತ ಹೇಳಿ ಇಲ್ಲಿಯ ಜನರ ಪರವಾಗಿ, ಮತದಾರರ ಪರವಾಗಿ ನಾನು ಮತದಾರರಲ್ಲಿ ಅವ್ರನ್ನ ಅತಿ ಹೆಚ್ಚು ಅಂತರದಲ್ಲಿ ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿ ಮಾಡ್ತೇನೆ. ನಮಸ್ಕಾರ.
ಹಾಗೆಯೇ ಮೇಘರಾಜ್ ಅವರು ಮುಂದುವರಿದು, ಕಾಂಗ್ರೆಸ್ ಸರ್ಕಾರ ನೀಡುತ್ತಿರುವ ಗ್ಯಾರಂಟಿಗಳು ಎಲ್ಲ ಒಂದು ಕಡೆ ಬಿ ಜೆ ಪಿಯವರಿಗೆ ಹಿನ್ನಡೆ ತರ್ಬೋದು ಅನ್ನೋ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳ್ತಾ ಬರ್ತಿದೆ. ಅದಕ್ಕೆ ಬಿ ಜೆ ಪಿ ಯಾವ ರೀತಿ ಟಕ್ಕರ್ ಕೊಡಲಿಕ್ಕೆ ಮುಂದಾಗಿದೆ?
ಇದರಲ್ಲಿ ಕಾಂಗ್ರೆಸ್ನ ಯೋಜನೆಗಳು ಇದು ತಾತ್ಕಾಲಿಕ ಅಂತಕ್ಕಂಥದ್ದು ಮತದಾರರ ಮನಸ್ಸಿಗೆ, ಭಾವನೆಗೆ ನಿಶ್ಚಿತವಾಗಿ ಗೊತ್ತಿದೆ. ಜೊತೆಗೆ ದೇಶದ ಸುಭದ್ರತೆ, ದೇಶದ ಚುನಾವಣೆಯೇ ಬೇರೆ, ರಾಜ್ಯದ ಚುನಾವಣೆಯೇ ಬೇರೆ ಅನ್ನೋದು ಕರ್ನಾಟಕ ರಾಜ್ಯದ ಜನತೆಗೆ ಅತ್ಯಂತ ಸ್ಪಷ್ಟವಾಗಿ ತಿಳಿದಿದೆ. ಪ್ರಬುದ್ಧ ಮತದಾರರನ್ನು ಹೊಂದಿರತಕ್ಕಂಥ ನಾಡಿದು. ಯಾವುದೇ ಕಾರಣಕ್ಕೆ ದೇಶದ ವಿಷಯದಲ್ಲಿ ರಾಜಿ ಮಾಡ್ಕೊಳ್ದೇನೆ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಬೆಂಬಲ ಬೆಂಬಲವಾಗಿ ಬಿ ವೈ ರಾಘವೇಂದ್ರ ಅವರಿಗೆ ಅವರ ಕಮಲದ ಗುರುತಿಗೆ ದೊಡ್ಡ ಪ್ರಮಾಣದಲ್ಲಿ ಮತವನ್ನು ನೀಡ್ತಾರೆ. ಆ ದಿಕ್ಕಿನಲ್ಲಿ ಜಾಗೃತಿ ಕಾರ್ಯವನ್ನು ನಮ್ಮ ಕಾರ್ಯಕರ್ತರು, ನಾಯಕರುಗಳು ಮಾಡಿದ್ದಾರೆ.
ಚುನಾವಣೆ ಹತ್ತಿರ ಬಂದ ಸಂದರ್ಭ ಅಥವಾ ಮತದಾನ ನಾಳೆ ಇದೆ ಅನ್ನೋ ಸಂದರ್ಭದಲ್ಲಿ ನಿಮ್ಮ ಪಕ್ಷದ ಹಿಂದುಳಿದ ಮೋರ್ಚಾದ ಅಧ್ಯಕ್ಷರನ್ನ ಗಡಿಪಾರು ಮಾಡಿದ್ರು. ನೀವು ಇವತ್ತಷ್ಟು ಅಲ್ಲಿ ಡಿ ಸಿ ಆಫೀಸ್ ಹತ್ರ ಕಡೆ ಸ್ಟ್ರೈಕ್ ಮಾಡಿ ಬಂದಿದ್ದೀರಿ. ಇದು ಸರಿಯೇ? ಪ್ರಜಾಪ್ರಭುತ್ವದಲ್ಲಿ ಇದು ಸರಿಯೇ?
ಹಿಂದುಳಿದ ವರ್ಗದ ಜನರು, ಮತದಾರರು, ನಾಯಕರು ಬಿ ಜೆ ಪಿಯ ಕಡೆಗೆ ಆಕರ್ಷಿತರಾಗಿರೋದನ್ನು ಕಂಡು ಕಾಂಗ್ರೆಸ್ ಕಂಗಾಲಾಗಿದೆ. ಈ ಹತಾಶ ಮಾನಸಿಕತೆಯಿಂದ ತನ್ನ ರಾಜಕೀಯ ಪ್ರಭಾವವನ್ನು ಬಳಸಿ ನಮ್ಮ ಪಕ್ಷದ ಹಿಂದುಳಿದ ವರ್ಗದ ನಾಯಕನನ್ನು ಬಂಧನ ಮಾಡ್ತಕ್ಕಂಥ, ಅವನ ಭಾವನೆಗಳನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಮಾಡಿದೆ. ಯಾವುದೇ ಕಾರಣಕ್ಕೆ ಬಿ ಜೆ ಪಿಯ ಕಾರ್ಯಕರ್ತರು ಬಿ ಜೆ ಪಿ ಇದಕ್ಕೆ ಜಗ್ಗಲ್ಲ, ಬಗ್ಗಲ್ಲ. ಜನ ಮತದಾನದ ಮುಖಾಂತರ ಇದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾರೆ. ನಾವು ಜಿಲ್ಲಾಧಿಕಾರಿಗಳಿಗೆ ನಮ್ಮ ಅಹವಾಲನ್ನು ನಾವು ಇಟ್ಟಿದ್ದೇವೆ. ಅವನ ಮೇಲೆ ಸುಳ್ಳು ಕೇಸನ್ನು ದಾಖಲಿಸೋದ್ರ ಮುಖಾಂತರ ಮತ್ತು ಆ ಆ ವ್ಯಕ್ತಿಯ ವರ್ಚಸ್ಸನ್ನು ಕುಗ್ಗಿಸಬೇಕು ಅನ್ನೋ ಉದ್ದೇಶದಿಂದ ಕಾಂಗ್ರೆಸ್ನ ಷಡ್ಯಂತ್ರ ಇದು ನಡೆದಿದೆ. ಇದನ್ನು ಯಾವುದೇ ಕಾರಣಕ್ಕೆ ಜನ ಅವರ ಭಾವನೆಯನ್ನು ಮತದಾನದ ಮುಖಾಂತರ ತಿಳಿಸೋರಿದ್ದಾರೆ.
ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಬಿ ಜೆ ಪಿ ಅಷ್ಟು ಅಂದರೆ ಹೆಚ್ಚಿನ ಪ್ರಚಾರವನ್ನು ಮಾಡ್ತಿಲ್ಲ, ಯಾಕೆ?
ಕಳೆದ ಬಾರಿ ಎಪ್ಪತ್ತೈದು ಸಾವಿರ ಅಂತರವನ್ನು ಕೊಟ್ಟಿತ್ತು ಬೈಂದೂರು. ಈ ಬಾರಿ ನಿಶ್ಚಿತವಾಗಿ ಒಂದು ಲಕ್ಷ ಅಂತರವನ್ನು ಕೊಡ್ತಾರೆ. ಅದು ಅಲ್ಲಿಯ ಅಭಿವೃದ್ಧಿಗಾಗಿ ಜನ ಮನಸೋತಿದ್ದಾರೆ ಮತ್ತು ರಾಘವೇಂದ್ರ ಅವರ ಬೆನ್ನಿಗೆ, ಬಿ ಜೆ ಪಿಯ ಬೆನ್ನಿಗೆ ನಾವಿದ್ದೇವೆ ಅಂತಕ್ಕಂಥ ಅಭಯವನ್ನು, ಆಶೀರ್ವಾದವನ್ನು ಬೈಂದೂರು ಜನತೆ, ಮತದಾರರು ನೀಡಿದ್ದಾರೆ. ನಿಶ್ಚಿತವಾಗಿ ನಾವು ಗೆಲುವನ್ನು ಸಾಧಿಸ್ತೇವೆ.
ದೇಶಕ್ಕೆ ನರೇಂದ್ರ ಮೋದಿ, ಶಿವಮೊಗ್ಗಕ್ಕೆ ಹಿಂದುತ್ವವಾದಿ ಅನ್ನೋ ಹೆಸರಲ್ಲಿ ಕೆ ಎಸ್ ಈಶ್ವರಪ್ಪನವರು ಸಹ ನಿಮ್ಮದೇ ಪಕ್ಷದವರು ಹೊರಬಂದು ಅವರು ಸ್ಪರ್ಧೆ ಮಾಡಿದ್ದಾರೆ. ಇದು ಎಲ್ಲಾದರೂ ಬಿ ಜೆ ಪಿಗೆ ಹಿನ್ನಡೆ ಉಂಟು ಮಾಡುವ ಸಾಧ್ಯತೆ ಇದೆಯೇ?
ಇದು ತಪ್ಪು ತಿಳುವಳಿಕೆ. ದೇಶಕ್ಕೆ ನರೇಂದ್ರ, ಜಿಲ್ಲೆಗೆ ರಾಘವೇಂದ್ರ. ರಾಘವೇಂದ್ರ ಕೂಡ ಅಪ್ಪಟ ಹಿಂದೂವಾದಿ, ಹಿಂದೂಗಳ ಹಿಂದೂ ಶಕ್ತಿಯ ಬೆಂಬಲಕ್ಕೆ ನಿಂತಿರ್ತಕ್ಕಂಥ ವ್ಯಕ್ತಿ, ಅಭಿವೃದ್ಧಿಯ ಹರಿಕಾರ. ದೇಶಕ್ಕೆ ನರೇಂದ್ರ, ಜಿಲ್ಲೆಗೆ ರಾಘವೇಂದ್ರ.
ಕರ್ನಾಟಕ ರಾಜ್ಯಾದ್ಯಂತ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಎಷ್ಟು ಸ್ಥಾನಗಳನ್ನು ಗೆಲ್ಲಬಹುದು?
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲತ್ತೆ ಅಂತಕ್ಕಂಥದ್ದನ್ನು ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಅದೇ ವಾತಾವರಣ ಇಡೀ ರಾಜ್ಯದಲ್ಲಿ ಕಾಣ್ತಾ ಇದೆ.